ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಕ್ತ ಭಕ್ತರ ಆಚರಣೆ ಭಕ್ತರಿಗೆ ಸಹಕಾರವನ್ನು ನೀಡುತ್ತಾ, ಭಕ್ತಿಯ ಏಳಿಗೆ ಅಂದರೆ ಭಕ್ತರ ಏಳಿಗೆಗೆ, ಕಲ್ಯಾಣಕ್ಕೆ ಯಾವುದೇ ರೂಪದ ಒಂದು ಶಕ್ತಿಯನ್ನ ಕೊಡುತ್ತಾ, ಇದು ವಿಶೇಷವಾಗಿ ದೈವಿಕ ಆಚರಣೆಯನ್ನ ಮಾಡ್ತಕ್ಕಂತಹ ಜೀವಾತ್ಮಗಳಿಗೆ ಸಹಕಾರಿಯಾಗ್ತಕ್ಕಂಥ ವಿಡಿಯೋ. ಹಾಗೆ ಯಾರು ಪೂಜೆ ಕೈಂಕರ್ಯಗಳನ್ನು ಮಾಡುವುದಿಲ್ಲ ಅವರಿಗೂ ಕೂಡ ಸಂತೋಷ ಪಡಿಸ್ತಕ್ಕಂತಹ ವಿಡಿಯೋ. ಹಾಗಾಗಿ ವಿಡಿಯೋನ ಅವಶ್ಯವಾಗಿ ಶೇರ್ ಮಾಡಿ. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂತಹ ಕಾರಣದಿಂದ ದೈವಿಕ ಆಚರಣೆ ಸಂಯೋಜನೆ ಎಂಬತಕ್ಕಂಥದ್ದು ನಿಮ್ಮಲ್ಲಿ ಏನು ನಿರ್ಮಾಣ ಆಗಿರುತ್ತೆ, ಅದು ಯಾವ ರೀತಿಯಾಗಿ ಸೃಷ್ಟಿಮಂಡಲದಲ್ಲಿ ಕಾರ್ಯವನ್ನು ಮಾಡುತ್ತೆ, ಇದರಿಂದ ಭಕ್ತರಿಗೂ ಅಂದರೆ ಆಸ್ತಿಕ ವರ್ಗ ಮತ್ತು ನಾಸ್ತಿಕ ವರ್ಗಕ್ಕೆ ಹೇಗೆ ಸಹಕಾರವನ್ನು ನೀಡುತ್ತೆ ಮತ್ತು ಹೇಗೆ ಕಾರ್ಯವನ್ನು ಮಾಡುತ್ತೆ, ಹೇಗೆ ಬದುಕಲು ಒಂದು ಅವಕಾಶವನ್ನು ನೀಡುತ್ತೆ ಎಂಬುದನ್ನು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಈಗ ಸಮಸ್ ಸಮಸ್ತ ಬ್ರಹ್ಮಾಂಡ ಎಂಬತಕ್ಕಂಥದ್ದೇನಿದೆ, ವಿಶ್ವ, ಇದೆಲ್ಲವೂ ಕೂಡ ಪ್ರತಿಯೊಂದು ಕೂಡ ಜಾಲದ ರೀತಿಯಾಗಿ, ಬಲೆಯ ರೀತಿಯಾಗಿ, ವೇವ್ಸ್ಗಳಿಂದ ರಚನೆ ಆಗಿರ್ತಕ್ಕಂಥದ್ದು. ನಾವೇನು ಮನುಷ್ಯನ ರೂಪದಲ್ಲಿದ್ದೇವೆ, ನಮಗೆ ಕನೆಕ್ಟಿವಿಟಿ ಕಾಣ್ತಾ ಇಲ್ವಲ್ಲ, ಎಲ್ಲ ಬೇರೆ ಬೇರೆ ಇದ್ದೇವೆ ಅಂತ ಅನಿಸುತ್ತೆ. ಈಗ ಭೌತಿಕ ಶರೀರವನ್ನ ಹೊಂದಿರುವ ಕಾರಣ ಈ ಆತ್ಮಸ್ವರೂಪಕ್ಕೆ ಗೋಚರವಾಗ್ತಕ್ಕಂಥ ಭೌತಿಕ ಸ್ವರೂಪವನ್ನ ಹೊಂದಿರುವ ಕಾರಣ ಈ ದೇಹ ಹಾರಲಿಕ್ಕೆ ಆಗೋದಿಲ್ಲ. ಬದಲಿಗೆ ಯಾವುದಾದ್ರೂ ವಾಹನಗಳ ಸಹಾಯ, ನೆಲದ ಮೇಲೆ ತಿರುಗಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಆಕಾಶದ ಮೇಲೆ ಹಾರ್ತಕ್ಕಂಥ ವಿಮಾನ ಆಗಿರ್ಬೋದು, ಯಾವುದಾದ್ರೂ ಒಂದು ಸಹಕಾರ ಬೇಕು. ಸ್ವಯಂ ಹಾರಲಿಕ್ಕೆ ಆಗೋದಿಲ್ಲ. ಅದೇ ದೇಹದಲ್ಲಿನ ಎರಡು ತತ್ವಗಳು ಇಲ್ಲ, ಜಲತತ್ವ ಮತ್ತು ಭೂತತ್ವ ಇಲ್ಲ ಅನ್ನೋಂಥ ಪಕ್ಷದಲ್ಲಿ ಅಗ್ನಿತತ್ವ, ವಾಯುತತ್ವ ಮತ್ತು ಆಕಾಶತತ್ವ ಈ ಮೂರು ತತ್ವಗಳು ಕೂಡ ಹಾರಲಿಕ್ಕೆ ಸಹಕಾರಿ. ಆಗಿದ್ದ ಮೇಲೆ ನಮ್ಗೆ ಎಲ್ಲಾದ್ರೂ ಒಂದು ಜೋಕಾಲಿ ಅಂತ ಇದ್ರೆ ಅಲ್ಲ, ಅಥವಾ ಮೇಲ್ಗಡೆಯಿಂದ ಯಾವ್ದಾದ್ರು ಒಂದು ಮರದಲ್ಲಿ ದಾರ ಇದ್ರೆ ಅಥವಾ ಯಾವ್ದಾದ್ರು ಒಂದು ಬಿಲ್ಡಿಂಗ್ ಅಲ್ಲಿ ದಾರ ಇದ್ರೆ ಅದನ್ನ ಹಿಡ್ಕೊಂಡು ಮೇಲಕ್ಕೆ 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 ಹತ್ಲಿಕ್ಕೆ ಸಾಧ್ಯ ಇದೆ. ಇಲ್ಲದಿದ್ರೆ ಹತ್ಲಿಕ್ಕಾಗೋದಿಲ್ಲ. ಹಾಗೆ ಸ್ವಯಂ ಹಾರ್ಲಿಕ್ಕಾಗುತ್ತಾ? ಖಂಡಿತ ಆಗೋದಿಲ್ಲ. ಈ ಭೂತತ್ವ ಇರುವ ಕಾರಣ, ಜಲತತ್ವ ಇರುವ ಕಾರಣದಿಂದ. ಅಂದ್ರೆ ಈ ಒಂದು ಆತ್ಮದ ಸಂಚಾರ ಎಂಬತಕ್ಕಂಥದ್ದೇನಿದೆ ಅದು ಕನೆಕ್ಟಿವಿಟಿ ಇದ್ದಂಥ ಪಕ್ಷದಲ್ಲೇ ಸರಾಗವಾಗಿ ಚಲಿಸಲಿಕ್ಕೆ ಸಾಧ್ಯ ಆಗತ್ತೆ. ಇದರ ಅರ್ಥ ಗೋಚರವಾಗ್ತಕ್ಕಂಥ ದೇಹಗಳು ಚಲಿಸ್ಲಿಕ್ಕೆ ಆಗೋದಿಲ್ಲ, ಬದಲಿಗೆ ಅಗೋಚರವಾಗಿರ್ತಕ್ಕಂಥ ಶಕ್ತಿ ಸಂಯೋಜನೆ ಎಂಬತಕ್ಕಂಥದ್ದೇನಿದೆ ಅದು ವಿಶ್ವಾದ್ಯಂತ ವ್ಯಾಪಕವಾಗಿದೆ. ಭಕ್ತರ ಆಚರಣೆಯ ಸ್ವರ ಸಂಯೋಜನೆ, ಭಗವಂತನನ್ನ ಸ್ಮರಣೆ ಮಾಡ್ತಕ್ಕಂಥ ವೇವ್ಸ್ಗಳು, ಮಂತ್ರವನ್ನ ಹೇಳ್ತಕ್ಕಂಥ ವೇವ್ಸ್ಗಳು, ಭಗವಂತನನ್ನ ಸ್ತುತಿಸ್ತಕ್ಕಂಥ ವೇವ್ಸ್ಗಳು, ಮಾತಿನ ವೇವ್ಸ್ಗಳು ಎಲ್ಲವೂ ಕೂಡ ಕನೆಕ್ಟಿವಿಟಿಯನ್ನ ಹೊಂದಿ ಸಕಾರಾತ್ಮಕ ವಾತಾವರಣವನ್ನ ನಿರ್ಮಾಣ ಮಾಡುತ್ತೆ. ಇದು ಭಕ್ತರಿಗೂ ಕೂಡ ಅಗೋಚರವಾಗಿ ಸಹಕಾರವನ್ನ ನೀಡುತ್ತೆ. ಹಾಗೆ ನಾಸ್ತಿಕ ವರ್ಗ ಯಾವುದಿರುತ್ತೆ ಅವರಿಗೂ ಕೂಡ ಅಗೋಚರವಾಗಿ ಬದುಕಲು ಅವಕಾಶವನ್ನ ನೀಡುತ್ತೆ. ಹೇಗೆ ಪತ್ತೆ ಮಾಡೋದು? ಇದಕ್ಕೊಂದು ಉದಾಹರಣೆಯನ್ನ ತಗೊಳ್ಳೋದಾದ್ರೆ ಈ ಫೋನ್ಗಳನ್ನ ಒಂದು ಉದಾಹರಣೆಯಾಗಿ ತಗೊಳ್ಳೋಣ. ನನ್ನ ಹತ್ರನೂ ಫೋನ್ ಇದೆ, ನಿಮ್ಮ ಹತ್ರನೂ ಫೋನ್ ಇದೆ, ಕೋಟಿ ಕೋಟಿ ಜನಗಳಲ್ಲಿ ಫೋನ್ ಇದೆ. ಈ ಫೋನಲ್ಲಿ ಇರ್ತಕ್ಕಂತಹ ಒಂದು ಕನೆಕ್ಟಿವಿಟಿ, ಈಗ ನಾವೊಂದೇ, ನಾವು ಮನುಷ್ಯರು ಕೂಡ ಒಂದು ಫೋನು, ಆ ಫೋನ್ಗಳಲ್ಲಿ ಕನೆಕ್ಟಿವಿಟಿ ಏನಿದೆ, ಸ್ಯಾಟಲೈಟ್ ಟವರ್ಗಳು, ಸಿಮ್ಮು, ಅದಕ್ಕೆ ಕರೆನ್ಸಿ ಮತ್ತು ಡಯಲ್ ಮಾಡ್ತಕ್ಕಂಥ ನಂಬರ್ಗಳು ಇದಿದ್ದಂತಹ ಪಕ್ಷದಲ್ಲಿ ನಾವು ಒಂದು ಕನೆಕ್ಟಿವಿಟಿಯನ್ನು ಸಾಧಿಸಿದ್ರೆ ಈ ಕಡೆನೂ ಕರೆನ್ಸಿ ಇದ್ದು ಆ ಕಡೆನೂ ಕರೆನ್ಸಿ ಇದ್ದು ಅಲ್ಲೂ ಕೂಡ ನೆಟ್ವರ್ಕ್ ಇದ್ದು ಇಲ್ಲೂ ಕೂಡ ನೆಟ್ವರ್ಕ್ ಇದ್ದು ನಂಬರ್ಗಳು ಸರಿಯಾಗಿ ಮ್ಯಾಚ್ ಆದರೆ ಆಗ ಮಾತ್ರ ಕನೆಕ್ಟಿವಿಟಿ ಸಾಧ್ಯವಾಗಿ ಮಾತನಾಡಲು ಸಾಧ್ಯವಾಗುತ್ತೆ. ಇದರರ್ಥ ಯಾರು ದೈವಿಕ ಆಚರಣೆಯನ್ನು ಕೂಡ ನೀವು ಮಾಡ್ತಾ ಇರ್ತೀರಿ, ಹಾಗೆ ಅಗೋಚರವಾಗಿರ್ತಕ್ಕಂಥ ವೇವ್ಸ್ಗಳೇನಿದೆ, ನೀವು ಮಂತ್ರವನ್ನ ಹೇಳ್ತೀರಿ, ಬೇರೆಯವರು ಮಂತ್ರವನ್ನ ಹೇಳ್ತಾ ಇರ್ತಾರೆ. ಇಲ್ಲಿ ಲಲಿತ ಸಹಸ್ರನಾಮ ಕೂಡ ಆಗ್ತಾ ಇದೆ, ಅಲ್ಲಿ ಕೂಡ ಸಹಸ್ರನಾಮ ಆಗ್ತಾ ಇದೆ, ಲಲಿತ ಸಹಸ್ರನಾಮ ಆಗ್ತಾ ಇದೆ, ಬೇರೆಡೆ ಕೂಡ ವಿಷ್ಣು ಸಹಸ್ರನಾಮ ಆಗ್ತಾ ಇದೆ, ಮತ್ತೊಂದೆಡೆ ಕೂಡ ವಿಷ್ಣು ಸಹಸ್ರನಾಮ ಆಗ್ತಾ ಇದೆ. ಈ ಕಡೆನೂ ದೈವಿಕ ಆಚರಣೆಗಳು, ಮಂತ್ರಗಳು, ಆ ಕಡೆನೂ ಕೂಡ ದೈವಿಕ ಮಂತ್ರಗಳು, ಆಚರಣೆಗಳು. ದೇವಸ್ಥಾನದಲ್ಲಾಗಿರ್ಬೋದು, ಗುಹೆಗಳಲ್ಲಾಗಿರ್ಬೋದು, ಪರ್ವತ ಶ್ರೇಣಿಗಳಲ್ಲಾಗಿರ್ಬೋದು, ಮನೆಗಳಲ್ಲಾಗಿರ್ಬೋದು, ಮನುಷ್ಯರು ಇರ್ತಕ್ಕಂಥ ಜಾಗಗಳಲ್ಲಾಗಿರ್ಬೋದು, ದೈವಿಕ ಆಚರಣೆಗಳು, ಮಂತ್ರಗಳು, ಜಪತಪಗಳು ಏನು ನಡೀತಾ ಇದ್ದಾವೆ. ಆ ಕಾರಣದಿಂದ ಸಕಾರಾತ್ಮಕ ವಾತಾವರಣ ಎಂಬತಕ್ಕಂಥದ್ದು ಅಗೋಚರವಾಗಿ ನಿರ್ಮಾಣವಾಗ್ತಾ ಇದೆ. ಈ ಕಾರಣದಿಂದ ಒಂದು ಜೀವಕ್ಕೆ ಇದ್ದಕ್ಕಿದ್ದಂತೆ ಸ್ವಪ್ನ ಬೀಳುತ್ತೆ, ಇದ್ದಕ್ಕಿದ್ದಂತೆ ಎಚ್ಚರವಾಗುತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಅದು ಮೊದಮೊದಲು ಈ ಭಕ್ತಿ ಆಚರಣೆಯನ್ನು ಕೂಡ ಮಾಡ್ತಾ ಹೋಗ್ತಾ ಇರುತ್ತೆ. ಮೊದಮೊದಲು ಭಕ್ತಿ ಆಚರಣೆಯನ್ನು ಕೂಡ ಮಾಡ್ತಾ ಹೋಗ್ತಾ ಇರುತ್ತೆ. ಆದ್ರೆ ಯಾವತ್ತೋ ಒಂದಿನ ನಿದ್ದೆ ಬಂದ್ಬಿಡ್ತು, ಎದ್ದೇಳ್ಲಿಕ್ಕಾಗೋ ಆಗ್ಲಿಲ್ಲ. ಆ ಸಂದರ್ಭದಲ್ಲಿ ಇನ್ನೊಂದು ಜೀವ ಎದ್ದು ಭಕ್ತಿ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇರುತ್ತೆ. ಆ ಕಾರಣದಿಂದ ಕನೆಕ್ಟಿವಿಟಿ ಇರುತ್ತಲ್ಲ, ಆ ಕಡೆಯಿಂದ ರಿಂಗ್ ಆಗುತ್ತೆ. ನಾನು ಬ ಮಂತ್ರವನ್ನ ಹೇಳ್ತಾ ಇದ್ದೇನೆ, ಆ ಒಂದು ಸಂಯೋಜನೆ ಎಂಬತಕ್ಕಂಥದ್ದು ಏನಾಗಿದ್ದು ಕನೆಕ್ಟಿವಿಟಿ. ಆಗ ಈ ಜೀವಕ್ಕೆ ಕನಸು ಬೀಳುತ್ತೆ ಅಥವಾ ಎಚ್ಚರವಾಗುತ್ತೆ, ಯಾರಾದ್ರೂ ಎಚ್ಚರ ಮಾಡ್ದಂತೆ ಆಗುತ್ತೆ. ಅಂದ್ರೆ ಭಕ್ತ ಭಕ್ತ ವೃಂದ ಕಾರ್ಯವನ್ನ ಮಾಡ್ತಕ್ಕಂಥದ್ದೇನಿದೆ, ಅದು ಅಗೋಚರವಾಗಿಯೂ ಕೂಡ ಭಕ್ತರನ್ನ ಸಕಾರಾತ್ಮಕ ಕಾರ್ಯವನ್ನ ಮಾಡಲು ಎಚ್ಚರಗೊಳಿಸುತ್ತೆ. ಆ ಕನೆಕ್ಟಿವಿಟಿಯನ್ನು ನೀಡುವ ಕಾರಣದಿಂದ ಭಕ್ತಿಯ ಆಚರಣೆಯ ಸಂಯೋಜನೆ ಎಂಬತಕ್ಕಂಥದ್ದೇನಿದೆ ಅದು ವಿಶ್ವದಾದ್ಯಂತ ಅಗೋಚರವಾಗಿ ವ್ಯಾಪಕವಾಗ್ತಾ ಇದೆ, ಆಗಿದೆ. ಪೂರ್ವಜರು ಮಾಡಿದ್ರು, ಈಗಲೂ ಕೂಡ ನಡೀತಾ ಇದೆ. ದೈವ ಬಲದಿಂದ ಭಗವಂತನನ್ನ ಸ್ಮರಣೆ ಮಾಡ್ತಕ್ಕಂಥವ್ರು, ನೆನೆಸ್ತಕ್ಕಂಥವ್ರು ಮುಂದೆ ಇರ್ತಾರಲ್ಲ, ಅವರು ಕೂಡ ಆಚರಣೆ ಮಾಡಿದ್ರೆ ಸಂಯೋಜನೆ ಆಗತ್ತೆ. ಹೀಗೆ ಭಕ್ತರ ಶಕ್ತಿಯ ಸ್ವರ ಸಂಯೋಜನೆಯ ಕಾರಣದಿಂದ ಸಕಾರಾತ್ಮಕತೆ ಏನು ನಿರ್ಮಾಣವಾಗುತ್ತೆ, ಅದರ ಅಂತರ್ಗತದಲ್ಲಿಯೇ ನಾಸ್ತಿಕ ವರ್ಗ ಕೂಡ ಬದುಕಲು ಅವಕಾಶ ನೀಡಿದೆ. ಎಷ್ಟೋ ಜನ ಹೇಳ್ತಾರೆ, ನಾನು ದೇವಸ್ಥಾನಕ್ಕೆ ಹೋಗೋದಿಲ್ಲ, ನಾನು ಭಗವಂತನನ್ನ ಸ್ಮರಣೆಯನ್ನು ಮಾಡೋದಿಲ್ಲ, ಪ್ರಾರ್ಥನೆಯನ್ನು ಮಾಡೋದಿಲ್ಲ, ದರ್ಶನವನ್ನು ಕೂಡ ಮಾಡೋದಿಲ್ಲ, ನಾನು ಬದುಕ್ತಾ ಇಲ್ವಾ, ನಾನು ದೇವಸ್ಥಾನಕ್ಕೆ ಹೋಗಿಲ್ಲ, ನೀವು ಹೋಗಬೇಡಿ, ನಾನು ಬದುಕ್ತಾ ನಾನು ಸಾಕ್ಷಿ ಇದ್ದೀನಿ ತಗೊಳ್ಳಂತ. ಎಲ್ಲರೂ ಕೂಡ ಭಕ್ತಿ ಆಚರಣೆಯನ್ನು ಬಿಟ್ಟರೆ ಸಕಾರಾತ್ಮಕ ವಾತಾವರಣವೇ ಇಲ್ಲ. ಮಳೆ ಬೆಳೆ ಬರಲಿಕ್ಕೆ ವಾತಾವರಣವಿಲ್ಲ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾ ಇದ್ರು ಹಿಂದೆ, ಪುಣ್ಯವಂತರು ಭೂಮಿ ಮೇಲೆ ಇನ್ನೂ ಇರೋ ಹೊತ್ತಿಗೆ, ಇನ್ನೂ ಒಳ್ಳೆಯವರು ಭೂಮಿ ಮೇಲೆ ಇರೋ ಹೊತ್ತಿಗೆ ಮಳೆ ಬೆಳೆ ಬರ್ತಾ ಇದೆ ಅಂತ. ಒಳ್ಳೆಯವರಂದ್ರೆ ಏನು? ಭಗವಂತನನ್ನ ಸ್ಮರಣೆ ಮಾಡ್ಕೊಂಡು ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥವ್ರು, ನನಗೂ ಒಳಿತಾಗ್ಲಿ ಇತರರಿಗೂ ಒಳಿತಾಗ್ಲಿ ಅಂತಕ್ಕಂಥವ್ರೆಲ್ಲರೂ ಕೂಡ ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥವರೇ. ಅವ್ರು ಇರೋ ಹೊತ್ತಿಗೆ ಇನ್ನೂ ಮಳೆ ಬೆಳೆ ಬರ್ತಾ ಇದೆ. ಹಾಗೆ ಎಲ್ಲರೂ ಕೂಡ ದೈವಿಕ ಆಚರಣೆಯನ್ನ ಬಿಟ್ಟಂತಹ ಪಕ್ಷದಲ್ಲಿ ಭೂಮಾತೆ ಯಾರನ್ನು ಕೂಡ ಪೋಷಿಸಲಿಕ್ಕೆ ಸಲಹಲಿಕ್ಕೆ ಜೀವರಾಶಿಗಳೇ ಇರೋದಿಲ್ಲ. ಭೂಮಾತೆ ಒಡಲು ಹಸಿರಾಗಿದೆ ಅಂದರೆ ಅವಳು ಸ್ವಯಂ ಶಕ್ತಿ, ಅವಳು ಜೀವರಾಶಿಗಳಿದ್ರೆ ನೆಲೆ ಕೊಡ್ತಕ್ಕಂಥ ಮನಸ್ಥಿತಿ ಇರುತ್ತೆ. ಈ ಜೀವರಾಶಿಗಳ ವಾತಾವರಣಕ್ಕೆ ಈ ದೈವಿಕ ಆಚರಣೆ ಮತ್ತು ವಾತಾವರಣ ಎಂಬತಕ್ಕಂಥದ್ದು ಬಲು ಮುಖ್ಯ. ಆ ವಾತಾವರಣದಿಂದಲೇ ಅನ್ಯ ನಾಸ್ತಿಕ ವರ್ಗವೂ ಕೂಡ ಬದುಕಿದೆ ಆ ಸಕಾರಾತ್ಮಕ ವಾತಾವರಣ ವೇವ್ಸಿಂದ. ಎಲ್ಲಿ ದೈವಿಕ ಆಚರಣೆ ಯಾವಾಗ ಮುಕ್ತಾಯವಾಗುತ್ತೆ ಆಗ ಭೂಮಂಡಲ ಕರಕಲಾಗುತ್ತೆ, ಸುಟ್ಟೋಗುತ್ತೆ, ಅಂತ್ಯವಾಗುತ್ತೆ. ಅದಕ್ಕೆ ನಮ್ಮ ಪೂರ್ವಜ ಶ್ರೇಷ್ಠರು ಹೇಳ್ತಾರೆ, ಋಷಿಮುನಿಗಳು ಹೇಳ್ತಾರೆ, ಎಲ್ಲಿವರೆಗೆ ದೈವಿಕ ಆಚರಣೆಗಳು ನಡೀತಾವೆ ಅಲ್ಲಿವರೆಗೆ ಈ ಮನುಷ್ಯ ಜೀವದ ಸಿರಿ ಸಂಪತ್ತು ಎಂಬತಕ್ಕಂಥದ್ದು ಜೀವನ ಇರುತ್ತೆ. ಅದರ ನಂತರದಲ್ಲಿ ಇಲ್ಲಿ ಉಳಿಯೋದಿಲ್ಲ, ಏನು ಇರೋದಿಲ್ಲ ಅಂತ.
ಹಾಗೆ ಯಾರು ಧಾರ್ಮಿಕ ಆಚರಣೆಯನ್ನ ಮಾಡ್ತಾ ಇದ್ದೀರಾ, ಭಕ್ತಿ ಆಚರಣೆಯನ್ನ ಮಾಡ್ತಿದ್ದೀರಾ, ನಿಮ್ಮ ಕಲ್ಯಾಣದ ಜೊತೆ ಜೊತೆಗೆ ಅನ್ಯರ ಬದುಕಿಗೂ ಕೂಡ ನೀವು ನೆಲೆಯನ್ನು ನೀಡಿದ್ದೀರಾ. ಒಂದು ರೀತಿಯಾಗಿ ದಾನ ಧರ್ಮವನ್ನು ಮಾಡಿದಂತೆಯೇ ಸರಿ. ನಿಮ್ಮ ಆಚರಣೆ ಸಕಾರಾತ್ಮಕತೆಯಿಂದ ನಿಮ್ಮನ್ನ ನಿಮ್ಮನ್ನ ಹೆಚ್ಚು ಹೆಚ್ಚು ಶ್ರೇಷ್ಠವನ್ನಾಗಿ ಮಾಡುವುದಲ್ಲದೆ ಅನ್ಯರನ್ನು ಕೂಡ ಬದುಕಲು ಅವಕಾಶವನ್ನ ನೀಡುವಂತಹ ಅಗೋಚರವಾದಂತಹ ಕಣ್ಣಿಗೆ ಕಾಣದಂತಹ ಸಕಾರಾತ್ಮಕ ಕಾರ್ಯವು ಕೂಡ ನಿಮ್ಮಿಂದ ಜರುಗ್ತಾ ಇದೆ. ಇದರಿಂದ ದೈವಿಕ ಪ್ರಬಲತೆ ಎಂಬತಕ್ಕಂಥದ್ದೇನಿದೆ ಅದು ಇಮ್ಮಡಿಯಾಗಿ ದೈವಿಕ ಆಚರಣೆಗಳನ್ನ ಮಾಡಲು ಪ್ರೋತ್ಸಾಹ, ದೈವಿಕ ಆಚರಣೆಗಳಲ್ಲಿ ಯಶಸ್ಸು ಎಂಬತಕ್ಕಂಥದ್ದು ನಿರ್ಮಾಣ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ವಿಶೇಷವಾಗಿ ಯಾವುದು ನಾಸ್ತಿಕ ವರ್ಗ ಇದೆ, ಭಗವಂತನನ್ನ ಸ್ಮರಣೆ ಮಾಡೋದಿಲ್ಲ. ಮಳೆ ನಮ್ಮ ಪಿತ್ರಾರ್ಜಿತ ಆಸ್ತಿ, ಮೊನ್ನೆ ನಾವು ಅಗ್ರಿಮೆಂಟ್ ಮಾಡಿದ್ದೆ ಅದಕ್ಕೆ ಬರ್ತಾ ಇದೆ. ಬಿಸಿಲು ನಮ್ಮ ತಾತನ ಆಸ್ತಿ, ನಾವು ಅಗ್ರಿಮೆಂಟ್ ಮಾಡಿದ್ವಿ ಅದಕ್ಕೆ ಬರ್ತಾ ಇದೆ ಅಂತ ಯಾರಾದ್ರೂ ಹೇಳ್ತಾರೆ ನಾಸ್ತಿಕ ವರ್ಗ? ಆಹಾ, ಹೇಳೋದಿಲ್ಲ. ಆದ್ರೂ ಕೂಡ ಏನೋ ಹಾಗೆ ಸಿಗ್ತಾ ಇದೆ ಅಂತಾರೆ, ಹಾಗೆ ಸಿಕ್ಕೋದಿಲ್ಲ. ಯಾವಾಗ ಜೀವ, ಈ ಆತ್ಮ ನಮ್ಮ ಮೂಲದ ಪರಮಾತ್ಮನನ್ನ ಸ್ಮರಣೆ ಮಾಡುತ್ತೆ, ಮಕ್ಕಳು ನಮ್ಮನ್ನ ಸ್ಮರಣೆ ಮಾಡ್ತಿದ್ದಾರೆ ಅಂತ ಬೇಕಾದಂಥ ಶಕ್ತಿ ಸಂಯೋಜನೆಯನ್ನ ಕೊಡ್ತಾರೆ. ಯಾವಾಗ ಸ್ಮರಣೆ ಇರೋದಿಲ್ಲ, ಯಾವ ನಿನಗೆ ಬೇಡ ಅಂದ್ರೆ ನಿನಗೆ ಫ್ರೀ will ಇದೆ, ನಿಂಗೆ ಹೇಗ್ ಬೇಕಾಗಿ ಬದುಕು ಅಂತಾರೆ. ದೈವಿಕ ಆಚರಣೆಯನ್ನ ಮಾಡ್ತಕ್ಕಂಥ ಜನ ಯಾರಿದ್ದಾರೆ ಅವರು ಅನ್ಯರನ್ನು ಕೂಡ ಪಾಲಿಸಿ ಪೋಷಿಸಿ ಸಾಕಿ ಸಲತಾ ಇದ್ದಾರೆ. ಧಾರ್ಮಿಕ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಶ್ರೇಷ್ಠರು, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಶ್ರೇಷ್ಠರು. ತಮ್ಮ ಆತ್ಮ ಕಲ್ಯಾಣದ ಜೊತೆ ಜೊತೆಗೆ ಇನ್ನ ಹಲವು ಜೀವಗಳನ್ನ ಸಾಕ್ತಕ್ಕಂತಹ, ಹಲವು ಜೀವಗಳಿಗೆ ಬದುಕಲು ಆಶ್ರಯವನ್ನು ಕೊಡ್ತಕ್ಕಂತಹ ಆಶ್ರಯದಾತರಾಗಿದ್ದಾರೆ. ದೈವಿಕ ಸಂಪತ್ತು ಇವೆಲ್ಲ. ಅದರಿಂದಾಗಿ ನಿಮ್ಮ ಭಕ್ತಿ ಆಚರಣೆ ಏನಿದೆ ಈ ಮನುಕುಲಕ್ಕೆ, ಜೀವಕುಲಕ್ಕೆ ಬದುಕಲು ಆಸರೆಯನ್ನ ನೀಡಿದೆ. ಅದರಿಂದಾಗಿ ನಿಮ್ಮ ನಿಮ್ಮ ಕಲ್ಯಾಣದ ಜೊತೆ ಜೊತೆಗೆ ಅನ್ಯರ ಕಲ್ಯಾಣಕ್ಕೂ ಕೂಡ ಸಹಕಾರಿಯಾಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಸಮಸ್ತ ಲೋಕ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು ಎಂಬತಕ್ಕಂಥ ಸಂಕಲ್ಪಗಳನ್ನ ಅವಶ್ಯವಾಗಿ ನೀವು ಮಾಡಿ. ಎಲ್ಲ ಜೀವರಾಶಿಗಳು ಕೂಡ ಪರಬ್ರಹ್ಮ ಪರಮಾತ್ಮನಿಂದಾನೇ ಉದಿತವಾಗಿರ್ತಕ್ಕಂಥದ್ದು, ಬಂದಿರತಕ್ಕಂಥದ್ದು. ಹಾಗಾಗಿ ಎಲ್ಲರ ಕಲ್ಯಾಣಕ್ಕೂ ಕೂಡ ನಿಮ್ಮ ಧಾರ್ಮಿಕ ಆಚರಣೆಗಳಿರಲಿ, ನಿಮ್ಮ ಕಲ್ಯಾಣ ಅವಶ್ಯವಾಗುತ್ತೆ. ಅನ್ಯರ ಕಲ್ಯಾಣದ ಬಗ್ಗೆ ಆಲೋಚನೆಯನ್ನು ಮಾಡಿದಂತಹ ಪಕ್ಷದಲ್ಲಿ ನಿಮ್ಮ ಕಲ್ಯಾಣ ಕೂಡ ಅವಶ್ಯವಾಗಿ ಆಗುತ್ತೆ ಅಂತ ಹೇಳ್ತಾ ಧಾರ್ಮಿಕ ಆಚರಣೆಗಳನ್ನ ಮಾಡ್ತಕ್ಕಂಥದ್ದು ನಿಮ್ಮನ್ನು ಕೂಡ ಇನ್ನೂ ಇಮ್ಮಡಿಯಾಗಿ ಭಕ್ತಿಯುತವಾಗಿ ಬೆಳೆಸಲು ಸಹಕಾರಿಯಾಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕಗಳ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಹಾಗೆಯೇ ಸಕಾರಾತ್ಮಕ ವಾತಾವರಣವನ್ನು ಕೂಡ ಮನೆಯಲ್ಲಿ ನಿರ್ಮಾಣ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಹಣಕಾಸಿನ ಅನುಕೂಲಕ್ಕಾಗಿ ಮನೆಯಲ್ಲಿ ಬೆಳಗ್ಗೆ ಸಾಯಂಕಾಲ ಅಥವಾ ಅಂಗಡಿ ಮಳಿಗೆ ಮುಂಗಟ್ಟುಗಳಿರುವ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eighteen ವರೆಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ನಿಮ್ಮ ಯಾವುದೇ ರೀತಿಯಾದಂತಹ ದೈವಿಕ ಸಮಸ್ಯೆಗಳು, ತಂತ್ರಮಂತ್ರದ ಸಮಸ್ಯೆಗಳು, ಜೀವನದ ಸಮಸ್ಯೆಗಳು ಇದ್ದಂಥ ಪಕ್ಷದಲ್ಲಿ, ಯೋಗ್ಯವಾಗಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.